ಕಲ್ಮಠದ ಆಯುರ್ವೇದ ಆಸ್ಪತ್ರೆ ವತಿಯಿಂದ ಉಚಿತ ಮನೋಚಿಕಿತ್ಸೆ ಮತ್ತು ಸಲಹೆ.
ಇದೇ ತಿಂಗಳು ಏಳರಂದು ಶುಕ್ರವಾರ ಆ, ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆವರೆಗೂ ಉಚಿತ ತಪಾಸಣೆ ಹಾಗೂ ಸಲಹೆ ಮನೋವಿಕಾರಗಳನ್ನು ಕುರಿತು ಆಯೋಜಿಸಲಾಗಿದೆ. ಆ, ಇದರಲ್ಲಿ
ಮಾನ್ವಿನಗರದಲ್ಲಿ ಇದೇ ದಿನಾಂಕ ಏಳರಂದು ಶುಕ್ರವಾರ ಮಧ್ಯಾಹ್ನ ಎರಡರಿಂದ ಸಂಜೆ ನಾಲ್ಕು ಗಂಟೆವರೆಗೆ ಕಲ್ಮಠದ ಆಯುರ್ವೇದ ಆಸ್ಪತ್ರೆಯ ಆವರಣದಲ್ಲಿ ಉಚಿತ ಮನೋಚಿಕಿತ್ಸೆ ಮತ್ತು ಸಲಹೆ ಶಿಬಿರವನ್ನು ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾಲೇಜಿನ ಪ್ರಾಂಶುಪಾಲರು ಹಮ್ಮಿಕೊಂಡಿದ್ದಾರೆ ಎಂದು ಡಾಕ್ಟರ್ ಶರಣಮ್ಮ ತಿಳಿಸಿದರು.
ನಮಸ್ಕಾರಗಳು. ನಾನು ಡಾಕ್ಟರ್ ಶರಣಮ್ಮ, ವೈದ್ಯರು, ಆ, ಕಲ್ಮಠ ಆಯುರ್ವೇದ ಆಸ್ಪತ್ರೆ ಹಾಗೂ ಮಾನ್ವಿ ಪಟ್ಟಣದಲ್ಲಿ ಇದೇ ತಿಂಗಳು ಏಳರಂದು ಶುಕ್ರವಾರ ಆ, ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆವರೆಗೂ ಉಚಿತ ತಪಾಸಣೆ ಹಾಗೂ ಸಲಹೆ ಮನೋವಿಕಾರಗಳನ್ನು ಕುರಿತು ಆಯೋಜಿಸಲಾಗಿದೆ. ಆ, ಇದರಲ್ಲಿ ಪ್ರಸಿದ್ಧ ಆಯುರ್ವೇದ ಪದ್ಧತಿ, ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲಿ ಪ್ರಸಿದ್ಧ ಮನೋತಜ್ಞರಾದಂಥ ಡಾಕ್ಟರ್ ಪ್ರಸಾದ್ ಮಾಮಡಿಯವರು ಆ, ಯಾ- ಬರಲಿದ್ದಾರೆ. ಆದ ಕಾರಣ ತಮ್ಮಲ್ಲಿ ಆ, ನಮ್ಮ ಸಂಸ್ಥೆಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಆ, ಇದರ ಸಂಪೂರ್ಣ ಉಪಯೋಗಗಳನ್ನು ಪಡೆದುಕೊಳ್ಳಬೇಕೆಂದು ಆ, ನಮ್ಮ ಸಂಸ್ಥೆಯ ಅಧ್ಯಕ್ಷರು ಮತ್ತು ಪ್ರಾಂಶುಪಾಲರು ಹಾಗೂ ಆ, ಸಹಪಾಠಿಗಳು, ಆ, ಎಲ್ಲ ಮಾನ್ವಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಯಲ್ಲಿ ಆ, ವಿನಂತಿಸಿಕೊಳ್ಳುತ್ತಿದ್ದೇವೆ. ನಮಸ್ಕಾರ.
ಮನೋಕಾಯಿಲೆ ಅಸ್ವಸ್ಥರಿಗೆ ಪ್ರಖ್ಯಾತ ವೈದ್ಯರು ಆಗ್ರದ ಪ್ರಸಾದ್ ಮಾಮಿಡಿರವರು ಉಚಿತ ಮನೋಚಿಕಿತ್ಸೆ ಮತ್ತು ಸಲಹೆ ನೀಡಲಿದ್ದಾರೆ. ಮಾನಸಿಕ ಕಾಯಿಲೆಯಿಂದ ಬಳಲುತ್ತಿರುವ ಮಾನಸಿಕ ಅಸ್ವಸ್ಥರಿಗೆ ಕಾಯಿಲೆಗಳಿಗೆ ಉಚಿತವಾಗಿ ಸೂಕ್ತ ಮತ್ತು ಆಪ್ತ ಸಮಾಲೋಚನೆ ಮತ್ತು ಹಾಗೂ ಮತ್ತು ಚಿಕಿತ್ಸೆ ನೀಡಿ ಅವರಿಗೆ ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಆದ್ದರಿಂದ ಉಚಿತವಾಗಿ ಸೂಕ್ತ ಚಿಕಿತ್ಸೆ ಹಾಗೂ ಮಾರ್ಗದರ್ಶನ ಪಡೆದು ಮಾನಸಿಕ ಕಾಯಿಲೆಯಿಂದ ಮುಕ್ತವಾಗಿರಿ ಎಂದು ಹೇಳಿದರು.